Good evening friends. ಈಗ ನಾವು ಮತ್ತೊಮ್ಮೆ ಇಂಗ್ಲೀಷಲ್ಲಿ ಇರುವ ವರ್ಬ್ಸ್ ಬಗ್ಗೆ ತಿಳ್ಕೊಳ್ಳೋಣ. ತಿಳಿಸುವ ವರ್ಬ್ಸ್ಗಳು ಸಾಮಾನ್ಯವಾಗಿ ನಮ್ಮ ದಿನನಿತ್ಯ ಜೀವನದಲ್ಲಿ ಉಪಯೋಗವಾಗುವಂಥ ವರ್ಬ್ಗಳಾಗಿವೆ. ಆ ವರ್ಬ್ಗಳ ಸೆಂಟೆನ್ಸು, ಪಾಸ್ಟ್ ಟೆನ್ಸು ಮತ್ತು ಪಾಸ್ಟ್ ಪಾರ್ಟಿಸಿಪಲ್ ಕೂಡ ತಿಳಿಯೋಣ. ಇವತ್ತು ನಾನು ಮುಗಿಸ್ಬೇಕು ಅಂದ್ಕೊಂಡಿದ್ದೀನಿ. ಅಂದರೆ ವರ್ಬ್ಸ್ನ present tense, past tense, past participle tense ಮುಗಿಸ್ಬೇಕು ಅಂದ್ಕೊಂಡಿದ್ದೀನಿ. ಯಾಕಂದರೆ ನಾನು ತಿಳಿಸಿದ ವರ್ಬ್ಸು ನಾವು ಸಾಮಾನ್ಯವಾಗಿ ಉಪಯೋಗಿಸುವ ವರ್ಬ್ಸ್ ಆಗಿವೆ. ಇನ್ನೂ ಕೂಡ ನಾನು ಬೇರೆ ಬೇರೆ ಪುಸ್ತಕಗಳನ್ನು ಓದಿ ನಿಮಗೆ ಹೇಳ್ತೀನಿ. ಇಲ್ಲದಿದ್ದರೆ ನಾನು ಮುಂದುವರಿಸ್ತೀನಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಹೇಳುತ್ತಾ ಇವತ್ತಿನ first verb is that bail, ಅಂದರೆ ಜಾಮೀನು ಅಂತ ಅರ್ಥ ಬರುತ್ತೆ. ಇದು ಪ್ರೆಸೆಂಟ್ ಟೆನ್ಸಲ್ಲಿದೆ. ಇದರ ಪಾಸ್ಟ್ ಟೆನ್ಸಲ್ಲಿ ಹೇಳ್ಬೇಕಾದ್ರೆ bailed, BAILED, bailed ಅಂದರೆ ಜಾಮೀನು ನೀಡಿದಂತಾಗುತ್ತೆ. ಇದು ಪಾಸ್ಟ್ ಟೆನ್ಸ್ ಇದೆ. ಪಾಸ್ಟ್ ಪಾರ್ಟಿಸಿಪಲ್ ಕೂಡ ಅದೇ ಥರ ಇದೆ. ಬೇಲ್ಡ್ ಅನ್ಬೇಕು. ಬೇಲ್ಡ್ ಅಂದರೆ ಜಾಮೀನು ನೀಡಿದಂತಾಗುತ್ತೆ. Next verb is that breed ಅಂದರೆ ತಳಿ ಅಂತಾಗುತ್ತೆ. ಕೋಳಿಗಳಲ್ಲಿ ನಿಮಗೆ ಗೊತ್ತಿರಬೇಕು, ಜವಾರಿ ಮತ್ತು ಹೈಬ್ರಿಡ್ ಅಂತ ಇದೆಯಲ್ಲ, ಹಾಗೆ ಬ್ರೀಡ್ ಅಂದರೆ ತಳಿ ಅಂತ ಆಗುತ್ತೆ. ಇದರ past tense is that bred, BRED, bred ಅಂದರೆ ತಳಿ ಬೆಳೆಸುವಂತಾಗುತ್ತೆ. ಬೇರೆ ಬೇರೆ ತಳಿಗಳನ್ನು, ಅಂದರೆ ಬೇರೆ ಬೇರೆ ತಳಿಯ ಕೋಳಿಗಳನ್ನು ತಂದು ಸಾಕೋದಕ್ಕೆ, ನೋಡ್ಕೊಳ್ಳೋದಕ್ಕೆ ಇಂಗ್ಲೀಷಲ್ಲಿ ಬ್ರೆಡ್ ಅನ್ನಬೇಕು. ಇದು ಪಾಸ್ಟ್ ಟೆನ್ಸ್ ಇದೆ. ಹಾಗೆ ಪಾಸ್ಟು ಪಾರ್ಟಿಸಿಪಲ್ ಕೂಡ ಬ್ರೆಡ್ ಅನ್ನಬೇಕು. ಅಂದರೆ ಇಲ್ಲಿ ತಳಿ ಬೆಳೆಸ್ತಾ ಇದ್ದಾರೆ ಅನ್ನಬೇಕು. Next verb is that hustle, HUSTLE, hustle ಅಂದರೆ ಗಡಿಬಿಡಿ ಅಥವಾ ತಳ್ಳುವಂತಾಗುತ್ತೆ. ಇದು ಪ್ರೆಸೆಂಟ್ ಟೆನ್ಸ್ ಇದೆ. ಪಾಸ್ಟ್ ಟೆನ್ಸಲ್ಲಿ ಹೇಳ್ಬೇಕಾದ್ರೆ hustled, HUSTLED, hustled ಅಂದರೆ ನೂಕು ನುಗ್ಗಲು ಅಂತಾಗುತ್ತೆ. ತುಂಬ ಜನರು ಸೇರಿದಾಗ ತಳ್ತಾರೆ, ಆಗ ನೂಕು ನುಗ್ಗಲಾಗುತ್ತೆ. ಅದಕ್ಕೆ ಇಂಗ್ಲೀಷಲ್ಲಿ ಹಸಲ್ಡ್ ಅನ್ಬೇಕು. ಇಲ್ಲಿ ಹಸಲ್ಡು ಅನ್ಬೋದು ಅಥವಾ ಹಸಲ್ಡ್ ಅನ್ಬೋದು, ಎರಡು ಕರೆಕ್ಟು ನೋಡ್ಕೊಳ್ಳಿ. ಇದರ ಪಾಸ್ಟ್ ಟೆನ್ಸ್ ಆಯಿತು. ಪಾಸ್ಟು ಪಾರ್ಟಿಸಿಪಲ್ ಕೂಡ ಅದೇ ಇದೆ. ಹಸಲ್ಡು ಅನ್ಬೋದು ಅಥವಾ ಹಸಲ್ಡ್ ಅನ್ಬೋದು, ಅರ್ಥ ಮಾತ್ರ ನೂಕು ನುಗ್ಗಲು, ನೂಕು ನುಗ್ಗಲು ಅಂತಾಗುತ್ತೆ. Next verb is that hug, hug ಅಂದರೆ ಅಪ್ಪಿಗೆ, ಅಪ್ಪುಗೆ. ಇದು ಪ್ರೆಸೆಂಟ್ ಟೆನ್ಸು. ಪಾಸ್ಟ್ ಟೆನ್ಸಲ್ಲಿ ಹೇಳ್ಬೇಕಾದ್ರೆ ಹಗ್ಗಡು ಅಂದರೆ ಅಪ್ಪಿಕೊಂಡು ಅಂತ ಅರ್ಥ ಬರುತ್ತೆ. ಪಾಸ್ಟ್ ಪಾರ್ಟಿಸಿಪಲ್ ಕೂಡ ಅದೇ ಇದೆ. ಹಗ್ಗಡು ಅಂದರೆ ಅಪ್ಪಿಕೊಂಡು ಅಂತ ಆಗುತ್ತೆ. Next verb is that heal ಅಂದರೆ ಗುಣಪಡಿಸುವಂತ ಅರ್ಥ ಆಗುತ್ತೆ. ಇದರ ಪಾಸ್ಟ್ ಟೆನ್ಸಲ್ಲಿ ಹೇಳ್ಬೇಕಾದ್ರೆ ಹೀಲ್ಡ್, ಹೀಲ್ಡ್ ಅಂದರೆ ವಾಸಿಯಾದಂತಾಗುತ್ತೆ.
ಇದರ ಪಾಸ್ಟ್ ಪಾರ್ಟಿಸಿಪಲ್ ಕೂಡ ಅದೇ ಇದೆ. ಹೀಲ್ಡ್ ಅನ್ಬೇಕು. ಹೀಲ್ಡ್ ಅಂದರೆ ವಾಸಿ ಅಂತಾಗುತ್ತೆ. Next verb is that to happen. Happen ಸಂಭವಿಸು. ಇದು ಪ್ರೆಸೆಂಟ್ ಟೆನ್ಸ್ ಇದೆ. ಪಾಸ್ಟ್ ಟೆನ್ಸ್ ಹೇಳ್ಬೇಕಾದ್ರೆ ಹ್ಯಾಪನ್ಡ್ ಅಂದರೆ ಅರ್ಥ ಕನ್ನಡದಲ್ಲಿ ಸಂಭವಿಸಿತು ಅಂತಾಗುತ್ತೆ. ಅದೇ ವರ್ಬ್ನ ಪಾಸ್ಟ್ ಪಾರ್ಟಿಸಿಪಲ್ ಕೂಡ ಅದೇ ಇದೆ. ಹ್ಯಾಪನ್ಡ್ ಅಂದರೆ ಸಂಭವಿಸಿತು ಅಂತಾಗುತ್ತೆ. Next verb is that to hurry, HURRY, hurry ಅಂದರೆ ಆತುರ ಅಂತಾಗುತ್ತೆ ಅಥವಾ ಬೇಗ ಅಂತಾಗುತ್ತೆ. ಪಾಸ್ಟ್ ಟೆನ್ಸ್ ಹೇಳ್ಬೇಕಾದ್ರೆ hurried, HURRIED, hurried ಅಂದರೆ ಆತುರದ ಅಥವಾ ಅವಸರದ ಅಂತಾಗುತ್ತೆ. ಹಾಗೆ ಪಾಸ್ಟ್ ಪಾರ್ಟಿಸಿಪಲ್ ಕೂಡ ಹೇಳಬೇಕು. ಹರಿಡ್ ಅನ್ಬೋದು ಅಥವಾ ಹರಿಡ್ ಅಂದರೆ ಕನ್ನಡದಲ್ಲಿ ಅವಸರದ ಅಥವಾ ಆತುರದ ಅಂತಾಗುತ್ತೆ. Next verb is that to harm. Harm ಅಂದರೆ ಹಾನಿ ಅಥವಾ ತೊಂದರೆ ಅಂತಾಗುತ್ತೆ. ಇದು ಪ್ರೆಸೆಂಟ್ ಟೆನ್ಸ್ ಇದೆ. ಪಾಸ್ಟ್ ಟೆನ್ಸ್ ಹೇಳ್ಬೇಕಾದ್ರೆ ಹಾರ್ಮ್ ಅನ್ಬೇಕು. ಹಾರ್ಮ್ಡ್ ಅಂದರೆ ಹಾನಿ ಮಾಡಿದಂತಾಗುತ್ತೆ. ನಂತರ ಪಾಸ್ಟ್ ಪಾರ್ಟಿಸಿಪಲ್ ಕೂಡ ಅದೇ ಇದೆ. ಹಾರ್ಮ್ಡು, ಹಾರ್ಮ್ಡ್ ಅಂದರೆ ಹಾನಿ ಮಾಡಿದಂತಾಗುತ್ತೆ. ಈ ಹೊತ್ತಿಗೆ ಇದು ಸಾಕು. ಮತ್ತು ನಾನು ಸೋಮವಾರ ಬೆಳಗ್ಗೆ ಸಿಗ್ತೀನಿ. ನಾನು ಬೇರೆ ಬೇರೆ ವರ್ಬ್ಸ್ನ ಟ್ರೈ ಮಾಡ್ತೀನಿ, ತಿಳ್ಕೊತೀನಿ, ನಿಮ್ಗೆ ಹೇಳ್ತೀನಿ. ಹಾಗೆ ಹೇಳ್ತಾ ಇದ್ದೀನಿ. ಅಂದರೆ ಇನ್ನೊಂದಷ್ಟು ಇಂಗ್ಲೀಷ್ನ ವರ್ಬ್ಸ್ ಸಿಕ್ಕೊಂಡ್ರೆ ನಿಮ್ಗೆ ಹೇಳ್ತೀನಿ. ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅನ್ನೋ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತ ಆಗ್ತೀರಾ. ಕೊನೆಗೆ ನಮ್ಮ ಚಾನಲ್ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. My last word is thank you very much.